ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Doctor Shri Shivananda Shivacharya ಸ್ವಾಮೀಜಿಯವರು ಧ್ವಜಾರೋಹಣ ಮಾಡಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವೇದಿಕೆಯ ಅಧ್ಯಕ್ಷತೆ ವಹಿಸಿದ ರಾಜ್ಯ ಸಂಚಾಲಕರಾದ ಮೊಹಮ್ಮದ್ ಗೌಸ್ಪೀರ್ ಸಂಘಟನಾ ಕಿರುಪರಿಚಯ ನೀಡಿದರು ಹಾಗೂ ಅಸ್ಗರ್ ಸ್ವಾಗತ ಭಾಷಣವನ್ನು ಮಾಡಿದರು. ವೇದಿಕೆಯ ಮೇಲೆ ನಿಖಿಲ್ ರಾಜ್ ಮೌರ್ಯ, ಇಕ್ಬಾಲ್ ಅಹಮದ್, ಕಾರ್ಪೊರೇಟರ್ ನಯಾಜ್ ಅಹಮದ್ ಹಾಗೂ ವಿವಿಧ ಸಂಘಟನೆಯ ಪರ ಸಂಘಟನೆಯ ಅಧ್ಯಕ್ಷರುಗಳು, ಸಮಾಜ ಸೇವಕರು, ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು ಹಾಗೂ ಹಿಂದೂ, ಮುಸ್ಲಿಂ, ಬೌದ್ಧ, ಕ್ರಿಶ್ಚಿಯನ್ ಎಲ್ಲ ಸಮುದಾಯದವರು ಸೇರಿ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದು ಬಹಳ ವಿಶೇಷವಾಗಿತ್ತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ರಾಜ್ಯೋತ್ಸವವನ್ನು ಇವತ್ತು ನಮ್ಮ ತುಮಕೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಎಲ್ಲ ಸ್ನೇಹಿತರು ಕೂಡ ಆಚರಿಸಿದ್ದಾರೆ. ನಮ್ಮ ನಯಾಜಣ್ಣ ಕೂಡ ಇದ್ದಾರೆ, ಎಲ್ಲ ಹಿರಿಯರೆಲ್ಲರೂ ಕೂಡ ಇಲ್ಲಿದ್ದಾರೆ, ಅಣ್ಣ ಎಲ್ಲ ಇದ್ದಾರೆ. ಸೊ ಭಾಳ ವಿಶೇಷ ಏನು ಅಂತಂದರೆ, ತುಮಕೂರಿನಲ್ಲಿ ಕರ್ನಾಟಕದ ಹಲವಾರು ಹೆಜ್ಜೆಗಳನ್ನು ನಾವು ಇಟ್ಟಿದ್ದೇವೆ. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಭಾಳ ಹಿಂದೆ ಒಬ್ಬ ಬಹಳ ದೊಡ್ಡ ಸಂಗೀತ ವಿದ್ವಾಂಸರಿದ್ದರು. ಅವರ ಹೆಸರು ಭೈರವಿ ಕೆಂಪೇಗೌಡರು ಅಂತ ಹೇಳಿ. ಮೈಸೂರಿನ ಆಸ್ಥಾನದಲ್ಲಿ ಅವರು ಭೈರವಿ ರಾಗವನ್ನು ಹಾಡೋದಕ್ಕಾಗಿಯೇ ಫೇಮಸ್ ಇದ್ರು. ಆ ಭೈರವಿ ಕೆಂಪೇಗೌಡರು ಜೀವನದಲ್ಲಿ ಏನೋ ಕಷ್ಟ ಬಂದಂಥ ಕಾಲದಲ್ಲಿ ಭೈರವಿ ರಾಗವನ್ನು ಅಡವಿಟ್ಬಿಟ್ರಂತೆ. ಆ ಭೈರವಿ ರಾಗವನ್ನು ಅಡವಿಟ್ಟಾಗ, ಅಂದರೆ ಆ ಜೀವನದಲ್ಲಿ ಆ ಸಾಲ ತೀರಿಸೋ ತನಕ ಭೈರವಿ ರಾಗ ಹಾಡಬಾರ್ದು ಅಂತ ಎಲ್ಲೋ ಉತ್ತರ ಭಾರತದಲ್ಲಿ ಹೋಗಿ ಅಡ ಇಟ್ಟಿದ್ರಂತೆ ಅವರು. ಮುಂದೊಂದು ದಿವಸ ಕರ್ನಾಟಕದ ತುಮಕೂರು ಜಿಲ್ಲೆಯ ವರ್ತಕರು ಭೈರವಿ ಕೆಂಪೇಗೌಡರು ಭೈರವಿ ರಾಗ ಅಡವಿಟ್ರು ಅನ್ನೋದನ್ನು ಕೇಳಿ ದೂರದ ಉತ್ತರ ಭಾರತಕ್ಕೆ ಹೋಗಿ ಇವರ ಸಾಲವನ್ನು ತೀರಿಸಿ ಮತ್ತೆ ಭೈರವಿ ಕೆಂಪೇಗೌಡರ ಕೈಲಿ ಹಾಡಿಸಿದ್ರಂತೆ. ಭೈರವಿ ಕೆಂಪೇಗೌಡರು ಹಾಡ್ತಾ ಹಾಡ್ತಾ ಕಣ್ಣೀರು ಹಾಕಿದ್ರಂತೆ. ತುಮಕೂರು ಜಿಲ್ಲೆ ಕನ್ನಡ ಮತ್ತು ಸಾಹಿತ್ಯಕ್ಕೆ ಹೆಸರುವಾಸಿಯಾದಂಥ ಜಿಲ್ಲೆ.
ನಿಮ್ಮ ಮುಖಾಂತರ ಯಾರಿಗಾನ ಏನಾನ ಅನುಕೂಲ ಆದರೆ ನಮ್ಮ ಸಂಘಟನೆಯಿಂದ ನಿಮ್ಮ ಮುಖಾಂತರ ಯಾರನ್ನ ಬಂದರೆ ಅನುಕೂಲ ಮಾಡಿಕೊಡ್ತೀವಿ ನಮ್ಮ ಸಂಘಟನೆಯಿಂದ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ಲರಿಗೂ ನಮಸ್ಕಾರ. ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಆಸ್ಪತ್ರೆಗೆ ಹಣ್ಣು ಹಂಪಲು ಹಂಚ್ತೀವಿ ಇವತ್ತಿನ ದಿವಸ. ನಾವು ಮನೆ ಹಬ್ಬ ಥರ ಮಾಡ್ತೀವಿ, ಇದು ರಾಜ್ಯೋತ್ಸವ ಅಂತ ಮಾಡಲ್ಲ, ನಾವು ಮನೆ ಹಬ್ಬ ಥರ ಮಾಡ್ತೀವಿ. ಇಲ್ಲಿ ಆಸ್ಪತ್ರೆಗೆ ಹಣ್ಣು ಹಂಪಲು ಹಂಚ್ತೀವಿ. ಮತ್ತು 1300 ಜನಕ್ಕೆ ಅನ್ನ ದಾನ ಮಾಡ್ತೀವಿ ಇಲ್ಲಿ ಅವತ್ತಿನ ದಿವಸ. ಮತ್ತು ಬ್ಲಡ್ ದಾನ ಮಾಡ್ತೀವಿ. ಆಗ ನಾವು ಸಂಘಟನೆಯಿಂದ ನಮ್ಮ ಸುಬ್ರಹ್ಮಣ್ಯ ಅವರು ಇರ್ತಾರೆ, ಅಂಗಾಂಗನ ದಾನ ಮಾಡೋರು, ಅವರು ಬರ್ಕೊಡ್ತಾವ್ರೆ ನಮ್ಮ ಸಂಘಟನೆಗೋಸ್ಕರ ಅಂಗಾಂಗ ದಾನ ಅಂತಲೂ ಬರ್ಕೊಟ್ಟಿದ್ದಾರೆ. ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ ನಮ್ಮ ಸಂಘಟನೆಯಿಂದ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣೆ ವೇದಿಕೆ ಅಂತ ಹೇಳಿದರೆ ಎಲ್ಲ ಜನಕ್ಕೂ ನಾವು ಅನುಕೂಲ ಮಾಡಿದ್ದೀವಿ ನಮ್ಮ ಸಂಘಟನೆಯಿಂದ.
ಜಾತಿ ಭೇದ ಭಾವ ನಮ್ಮ ಸಂಘಟನೆಯಲ್ಲಿ ಇಲ್ಲ, ಎಲ್ಲ ಜನಾಂಗದವರು ಇದ್ದಾರೆ ನಮ್ಮ ಸಂಘಟನೆಯಲ್ಲಿ.
ನಮಸ್ಕಾರ ಎಲ್ಲರಿಗೂ. ನಾನು ಮೊಹಮ್ಮದ್ ಗೌಸ್ವೀರ್ ಅಂತ ಕರ್ನಾಟಕ ಸರ್ವಜನಾಂಗದ ಸಂರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕನಾಗಿ ಮಾತಾಡ್ತಾ ಇದ್ದೇನೆ. ಮತ್ತೆ ಕಳೆದ ಬಾರಿ MLA candidate ಕೂಡ ಆಗಿದ್ದೆ. ಈ ದಿನ ನಾವು ಅತ್ಯಂತ ಸುಂದರವಾಗಿ ಸರಳವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಕರ್ನಾಟಕ ಒಂದು ಕೇವಲ ಒಂದು ಭಾಗ ಅಲ್ಲ, ಒಂದು ಪ್ರದೇಶ ಅಲ್ಲ, ಒಂದು ರಾಜ್ಯ ಮಾತ್ರವಲ್ಲ. ಕರ್ನಾಟಕ ಅಂತೇಳಿದ್ರೆ ವಿವಿಧ ಸಂಸ್ಕೃತಿಗಳು, ವಿವಿಧ ಭಾಷೆಗಳನ್ನು ಅಪ್ಪಿಕೊಂಡು ಅವರನ್ನು ತಬ್ಬಿಕೊಂಡು ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂತಹ ವ್ಯಕ್ತಿಗಳಿಗೆ ನಮ್ಮ ರೊಟ್ಟಿಯನ್ನು ಹಂಚಿಕೊಂಡು ಬೇರೆ ಬೇರೆ ಭಾಷೆಗಳಿಗೂ ಕೂಡ ಅವರ ಸಂಸ್ಕೃತಿಗಳಿಗೂ ಕೂಡ ಆಚರಿಸಿಕೊಂಡು ಬಂದಿರೋದಂತಹ ನಮ್ಮ ಪ್ರದೇಶ ಆಗಿದೆ. ಆದರೆ ನಮ್ಮ ನಾಡಿನ ಭಾಷೆಗೆ ಕನ್ನಡಕ್ಕೆ ಆದ್ಯತೆ ಕೊಡೋದರ ಮೂಲಕ ಈ ದಿನ ನಾವು ಆಚರಿಸ್ತಾ ಇದ್ದೇವೆ. ಕನ್ನಡ ಈ ದಿನ ಹುಟ್ಕೊಂತು ಕೇವಲ ಕನ್ನಡ ಮತ್ತೆ ಕರ್ನಾಟಕದ ಭಾಷೆ ನವೆಂಬರ್ ತಿಂಗಳಿಗೆ ಮಾತ್ರ ಆಚರಿಸುವಂಥದ್ದಲ್ಲ. ಕರ್ನಾಟಕ ನುಡಿ, ಗಡಿ, ಜಲ ಮತ್ತೆ ಪ್ರತಿಯೊಂದು ಏನು ಕರ್ನಾಟಕದ ರಾಜ್ಯದಲ್ಲಿ ಅದಕ್ಕೆ ಸಂರಕ್ಷಣೆ ಕೊಡುವಂಥದ್ದು, ಅದರ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಹೋಗುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಮತ್ತೆ ಇದರ ಹಿತದೃಷ್ಟಿಯಲ್ಲಿ ಏನಾದರೂ ಕನ್ನಡಕ್ಕೆ ಮತ್ತೆ ನಮ್ಮ ಕರ್ನಾಟಕಕ್ಕೆ ಧಕ್ಕೆ ಆದರೆ, ನೀವೇ ಒಂದು ಪ್ರಶ್ನೆ ಕೇಳಿದ್ರಿ, ನಮ್ಮ ಕನ್ನಡ ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟು. ಕನ್ನಡ ಶಾಲೆಗಳು ಏಕೆ ಮುಚ್ಚಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಆಂಗ್ಲ ಭಾಷೆಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದೀವಿ. ನೋಡಿ, ಟೆಕ್ನಾಲಜಿ ಎಷ್ಟೇ ಬೆಳೆದ್ರೂ ಕೂಡ, IT BT company ಎಷ್ಟೇ ಬೆಳೆದ್ರೂ ಕೂಡ, ನಮ್ಮ ರೈತರು ಬೆಳೆದಿರುವಂತಹ ಒಂದು ಅಕ್ಕಿ ಕಾಳು ಕೂಡ ನೀವು ಟೆಕ್ನಾಲಜಿಯಿಂದ ಬೆಳೆಸಕ್ಕಾಗಲ್ಲ. ನಮ್ಮ ರೈತರ ತೋಳು ಬಲ, ಅವರ ಶ್ರಮದಿಂದ, ಅವರ ಬೆವರು ಸುರಿಸಿ ಮಾತ್ರ ಅಕ್ಕಿ ಅಥವಾ ದವಸ ಧಾನ್ಯಗಳು ಬೆಳೆಯಕ್ಕೆ ಸಾಧ್ಯ. ಕರ್ನಾಟಕ ಒಂದು ರೈತರ ಪ್ರದೇಶ, ಬಡವರ ಮಕ್ಕಳ, ರೈತರ ಮಕ್ಕಳ ಪ್ರದೇಶ. ಈ ಪ್ರದೇಶಕ್ಕೆ ಕನ್ನಡಕ್ಕೆ ಮಾತ್ರ ಒತ್ತು ಕೊಡಿ, ಕನ್ನಡ ಭಾಷೆಯನ್ನು ಉಳಿಸಿ. ನಾವು ಕನ್ನಡಕ್ಕೆ ಒತ್ತು ಕೊಟ್ಟರೆ ನಮ್ಮ ರೈತರ ಮಕ್ಕಳು ಮತ್ತೆ ಕರ್ನಾಟಕದಲ್ಲಿ ಮಾತಾಡುವ ಭಾಷೆಗೆ ಆದ್ಯತೆ ಕೊಡುವಂತಹದ್ದಾಗ್ತದೆ.
ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವತಿಯಿಂದ ರಕ್ಷಣಾ ವೇದಿಕೆಯಿಂದ ಇವತ್ತು ಮೂರನೇ ವರ್ಷದ ಅದ್ಧೂರಿ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದ ಬಾಬಾ ಸಾರ್ ಅವರ ನೇತೃತ್ವದಲ್ಲಿ ಮೂರನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ಈ ಕಳೆದ 3 ವರ್ಷಗಳಿಂದ ಕನ್ನಡ ಪರ ಭಾಷೆಗೋಸ್ಕರ, ಕನ್ನಡ ನಾಡು ನುಡಿಗೋಸ್ಕರ, ಕನ್ನಡ ಜಲ, ಕನ್ನಡ ಮಣ್ಣಿಗೋಸ್ಕರ ನಾವು ಓಡಾಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಗಡಿ ಭಾಗ ಇರ್ಬೋದು, ಮತ್ತು ನಮ್ಮ ರಾಜ್ಯದ ಅದಲ್ಲಿ ಯಾವುದೇ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಧಕ್ಕೆ ಆದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೂ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದಿಷ್ಟೇ, ಕನ್ನಡಕ್ಕೆ ಹೆಚ್ಚು ಆದ್ಯತೆ ಕೊಡಿ, ಕನ್ನಡ ಶಾಲೆಗಳಿಗೆ ಹೆಚ್ಚು ಆದ್ಯತೆ ಕೊಡಿ, ಹೆಚ್ಚು ಮಕ್ಕಳಿಗೆ ಕನ್ನಡದಲ್ಲೇ ವಿದ್ಯಾಭ್ಯಾಸ ಕೊಡಿ, ನಮ್ಮ ಭಾಷೆಗೆ ಒತ್ತು ಕೊಡಿ, ನಮ್ಮ ಭಾಷೆಗೆ ಆದ್ಯತೆ ಕೊಡಿ. ಯಾಕಂದ್ರೆ ನಾವು ಈ ಮಣ್ಣಲ್ಲಿ ಬದುಕ್ತಾ ಇದ್ದೀವಿ, ನಾವು ಈ ಮಣ್ಣಲ್ಲಿ ಹುಟ್ಟಿದೀವಿ, ಈ ಮಣ್ಣಲ್ಲಿ ನಾವು ಬೆಳೀತಾ ಇದ್ದೀವಿ, ಈ ಮಣ್ಣಿನಲ್ಲಿ ಇಲ್ಲಿರೋ ಪ್ರತಿಯೊಂದು ವಾತಾವರಣ ನಾವು ಅನ್ಸ್ಕೊಂಡ್ಸ್ಕೊಂಡು ಹೋಗ್ತಾ ಇದೀವಿ.
ಋಣ ತೀರಿಸ್ಬೇಕು, ಋಣ ತೀರಿಸ್ಬೇಕು, ಮಣ್ಣಿನ ಋಣ ತೀರಿಸ್ಬೇಕು.
ಇಲ್ಲಿರುವುದು ಜಲ ಇರ್ಬೋದು, ಇಲ್ಲಿರುವ ನೆಲ ಇರ್ಬೋದು, ಇಲ್ಲಿ ಉಸಿರಾಡೋ ಗಾಳಿ ಆಗಿರ್ಬೋದು, ಅದ್ರ ಪ್ರಕಾರ ನಮ್ಮ ಪ್ರತಿಯೊಬ್ಬರಲ್ಲೂ, ನಮ್ಮ ರಕ್ತದ ಕಣಕಣದಲ್ಲೂ ಎಲ್ಲರಲ್ಲೂ ಕನ್ನಡಕ್ಕೋಸ್ಕರ ಕನ್ನಡ ಅಭಿಮಾನ ತುಂಬ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
ನಮಸ್ತೆ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ 7 ಕೋಟಿ ಕನ್ನಡಿಗರಿಗೆ ನಮ್ಮ ಕರ್ನಾಟಕ ಸರ್ವ ಜನಾಂಗ ನಮಸ್ತೆ. ನಾವು ರಾಜ್ಯಾಧ್ಯಕ್ಷರಾಗಿದ್ದೀವಿ, ರಾಜ್ಯಾಧ್ಯಕ್ಷ ಸುಬ್ರಹ್ಮಣ್ಯ ಅಂತ. 3 ವರ್ಷದಿಂದನೂ ಇಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ಈಗ ಹಂಗೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮೆಲ್ಲ ಆಶೀರ್ವಾದ, 7 ಕೋಟಿ ಜನ ಕನ್ನಡಿಗರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊಳ್ತೀವಿ. ಹಾಗೂ ಮನೆ ಮನೆಯಲ್ಲಿ ಕನ್ನಡ ಬೆಳಿಬೇಕು, ಕನ್ನಡ ಉಳಿಬೇಕು, ಕನ್ನಡವೇ ನಮ್ಮ ಉಸಿರು.
ಇವತ್ತು ನಮ್ಮ ತುಮಕೂರಲ್ಲಿ ಕಾಲ್ಟಾಕ್ ಸರ್ಕಲಲ್ಲಿ ಇವತ್ತು ನಾವು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಹುಡುಗರು ಯುವಕರು ಎಲ್ಲ ಸೇರಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಭಾಯಿ ಭಾಯಿ ಆಗಿ ಇವತ್ತು ನಾವು ಕನ್ನಡ ರಾಜ್ಯೋತ್ಸವವನ್ನು ವರ್ಷ ವರ್ಷನೂ ಮಾಡ್ತಾ ಇದ್ದೀವಿ. ಇವತ್ತು ಇದು ಕನ್ನಡ ರಾಜ್ಯೋತ್ಸವ ಮಾಡೋದು ಒಂದು ದಿವಸಕ್ಕೆ ಸೀಮಿತ ಅಲ್ಲ. ಇದು ಮೇನು ನಮ್ಮ ಶಾಲೆಗಳಲ್ಲಿ ಏನು ಮಕ್ಕಳು ಇವತ್ತು ಓದ್ತಾರೆ, ಬರೀ ನಾವು ಇಲ್ಲಿ ಹೇಳೋದು ಒಂದು ಮಾಡೋದೊಂದು ಮಾಡಬಾರ್ದು. ದಯವಿಟ್ಟು ಕನ್ನಡದಲ್ಲಿ ಒಂದು ಭಾಷೆಯನ್ನು ಮಕ್ಕಳಲ್ಲಿ UKG LKGಯಿಂದನೇ ಕನ್ನಡ ಮೀಡಿಯಮಿಂದ ಹಾಕಿದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಏನಂತ ಎಲ್ಲ ಮಕ್ಳಿಗೂ ಗೊತ್ತಾಗ್ತದೆ.